ಸರ್, ಬಾದಾಮಿ ಚಾಲುಕ್ಯರ ರಾಜಧಾನಿ ಯಾವುದು? ಬಾದಾಮಿ. ವ್ಯಾಪಾರ ಕೇಂದ್ರ, ಶಿಕ್ಷಣ ಕೇಂದ್ರ ಯಾವುದು? ಐಹೊಳೆ. ಚಾಲುಕ್ಯರ ಪಟ್ಟಾಭಿಷೇಕ ನಡೆಯುವಂತ ಕೇಂದ್ರ ಯಾವುದು? ಪಟ್ಟದಕಲ್ಲು. ಪಟ್ಟದಕಲ್ಲಲ್ಲಿ 10 ದೇವಾಲಯಗಳಿವೆ. 9 ದೇವಾಲಯ ಶಿವ ದೇವಾಲಯ, ಒಂದು ದೇವಾಲಯ ಮಾತ್ರ ಜೈನಿ ದೇವಾಲಯ. ಜೈನಿ ದೇವಾಲಯ ರಾಷ್ಟ್ರಕೂಟರ ದೇವಾಲಯ, ಅದು 9ನೇ ಶತಮಾನ. ಅದು ಊರಿನ ಆಚೆ ಇದೆ, 1 ಕಿಲೋಮೀಟರ್ ಅಂತರದಲ್ಲಿದೆ. ಎಲ್ಲ ದೇವಾಲಯ ಕೂಡ ಶಿವ ದೇವಾಲಯ, ಚಾಲುಕ್ಯ ದೇವಾಲಯ. ಇವೆಲ್ಲ ಬಿಲಾಂಗ್ ಟು 7th and 8th century. ಚಾಲುಕ್ಯರಿಗೆ ವಾಸ್ತುಶಾಸ್ತ್ರ ಗೊತ್ತಿತ್ತು, ಪ್ರಪೋರ್ಷನ್ ಯಾವುದು ಶಿಲ್ಪಶಾಸ್ತ್ರ ಗೊತ್ತಿತ್ತು, ಅನೋಟಮಿ ಶರೀರ ರಚನಾಶಾಸ್ತ್ರ ಚಾಲುಕ್ಯರು ಬಲ್ಲವರಾಗಿದ್ರು. ಮತ್ತು ದೇವಾಲಯ ಕೂಡ ಗಮನಿಸಿದಾಗ ವರ್ಟಿಕಲ್ ಕರುಲಿನಿಯರ್ ಅಂತ ನೋಡಿರುವಾಗ ಆ ಗಣಿತಶಾಸ್ತ್ರ ಬಲ್ಲವರಾಗಿದ್ರು. ಮುಖ್ಯವಾದ ದೇವಾಲಯಕ್ಕೆ ಹೋದಾಗ ವಿರೂಪಾಕ್ಷ ದೇವಾಲಯ ಮಾತ್ರ ವಾಸ್ತುಶಾಸ್ತ್ರ ದೇವಾಲಯ. ಲೋಹಶಾಸ್ತ್ರ, ಜಿಯಾಲಜಿ, ಅವರಿಗೆ ಭೂಗರ್ಭಶಾಸ್ತ್ರ ಕೂಡ ಗೊತ್ತಿತ್ತು. ರಾಮಾಯಣ, ಮಹಾಭಾರತ, ಪಂಚತಂತ್ರ ಕಥೆಗಳು, ಆ ಹಲವಾರು ವಿಧದ ಕಥೆಗಳನ್ನು ನೋಡ್ಬೋದು. ಯಾಕಂದ್ರೆ ಜಸ್ಟ್ ಲೈಕ್ ಒಂದು ಲೈಬ್ರರಿ ಪಟ್ಟದಕಲ್ಲು ಅಷ್ಟು ವಿಶಾಲವಾಗಿದೆ. ಪಟ್ಟದಕಲ್ಲು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುನೆಸ್ಕೋದಲ್ಲಿ ರಿಕಗ್ನೈಸ್ ಆಗಿದೆ. 1987ರಲ್ಲಿ ಆಯ್ಕೆಯಾಗಿದೆ. ಹೀಗಾಗಿ ಸೌತ್ ಇಂಡಿಯಾದೊಳಗೆ ಅತ್ಯಂತವಾದ ಚಾಲುಕ್ಯರ ಪ್ರಬಲ ದೊರೆ ಅಂತಂದ್ರೆ ಇಮ್ಮಡಿ ಪುಲಕೇಶ ರಾಜ. ನಾರ್ತ್ ಇಂಡಿಯಾಕ್ಕೆ ಹೋದಾಗ ಕನೋಜ ರಾಜ, ಹರ್ಷವರ್ಧನ್ ರಾಜ, ಇಬ್ಬರಿಗೆ ಬ್ಯಾಟಲ್ ಆಗತ್ತೆ. ಮಧ್ಯಪ್ರದೇಶ ನರ್ಮದಾ ನದಿಯ ದಂಡೆಯಲ್ಲಿ ಇಮ್ಮಡಿಯ ಪುಲಕೇಶ ರಾಜನಿಗೆ ಗೆಲುವಾಗತ್ತೆ. ಆ ಗೆಲುವಿನ ನಿಮಿತ್ತವಾಗಿ ಬಿರುದು ಬಂತು ದಕ್ಷಿಣ ಪಥೇಶ್ವರರು ಬಾದಾಮಿ ಚಾಲುಕ್ಯರು. ಇಮ್ಮಡಿಯ ಪುಲಕೇಶನ ಸೈನ್ಯದ ಧೂಳಿನಿಂದ ಹರ್ಷವರ್ಧನ ಸಾಮ್ರಾಜ್ಯ ಮುಚ್ಚಿ ಹೋಗಿತ್ತಂತೆ. ಅಮೇಜಿಂಗ್. ಯಾಕಂದ್ರೆ ಬಾದಾಮಿ ವಾತಾಪಿಯಲ್ಲಿ, ಮಧ್ಯಪ್ರದೇಶದಲ್ಲಿ ಭೂದಳ ಹೆಂಗಿತ್ತು, ಅಶ್ವದಳ ಹೆಂಗಿತ್ತು, ಆ ರೋಡುಗಳು ಹೆಂಗಿತ್ತು, ನೀರಿನ ಸಾಮಗ್ರಿ ಹೆಂಗಿತ್ತು, ಅಮೇಜಿಂಗ್. ಹಿಂಗಾಗಿ ಕನ್ನಡಿಗರು ಪರಾಕ್ರಮಿ ಅರಸರು. ವೀರಣ್ಣ ಅಕ್ಕಿ ಪಟ್ಟದಕಲ್ಲ ಮಾರ್ಗದರ್ಶಿ. ಧನ್ಯವಾದ ಸರ್, ತುಂಬ ಧನ್ಯವಾದಗಳು. ನಮಸ್ಕಾರ, ಹ್ಯಾಪಿ ಜರ್ನಿ.